ಅಥವಾ ನಮ್ಮ ಜನ ಅರಿವನ್ನ ಪಡ್ಕೊಳಕ್ಕಾಗ್ತಾ ಇಲ್ಲ, ಅದನ್ನು ಸರಳೀಕರಣ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ನಿಮಗೆ ಗೊತ್ತಿರಬೇಕು, ಬಸವ, ಬುದ್ಧ, ಮಹಾವೀರರು ಇವರೆಲ್ಲರೂ ಕೂಡ ಯಾವುದೇ ಹೊಸದಾಗಿರ್ತಕ್ಕಂಥದ್ದನ್ನು ಆವಿಷ್ಕಾರ ಮಾಡಿದವರಲ್ಲ ಅವರು. ಅವ್ರು ಹೇಳಿರ್ತಕ್ಕಂಥ ಎಲ್ಲ ತತ್ವಗಳು ಕೂಡ ನಮ್ಮ ವೇದ ಉಪನಿಷತ್ತುಗಳಲ್ಲಿ ಮತ್ತು ನಮ್ಮ ಶಂಕರಾಚಾರ್ಯರು ರಚಿಸಿರುವಂತಹ ಕೃತಿಗಳಲ್ಲಿ ಇರ್ತಕ್ಕಂಥದ್ದನ್ನು ಅವರು ಸರಳ ಭಾಷೆಯಲ್ಲಿ ಜನರಿಗೆ ಅರ್ಥ ಆಗಬೇಕು, ಸಾಮಾನ್ಯ ಜನರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ಅದನ್ನು ಪ್ರಚಾರ ಮಾಡಿದ್ರು. ಹಾಗಾಗಿ ಏನಾಯಿತು ಅಂತಂದರೆ, ಈ ನಮ್ಮ ಸನಾತನದ ಸಂಸ್ಕೃತಿ ಏನೋ ಒಂದು ಕಠಿಣ, ಹೌದಲ್ಲ, ಕಬ್ಬಿಣದ ಕಡಲೆ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ನಿನ್ನೆ ಗುರುಗಳು ತುಂಬ ಸೂಚ್ಯವಾಗಿ ಹೇಳಿದ್ರು. ಇದನ್ನೂ ಕೂಡ ನಾವು ಸರಳೀಕರಣ ಮಾಡಿ ಜನಸಾಮಾನ್ಯರ ಭಾಷೆಯಲ್ಲಿ ತರಬೇಕು, ಆವಾಗ ಇದು ಸೂಕ್ತವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಹಾಗಾಗಿ ಇವಾಗ ಉದಾಹರಣೆಗೆ ನಿಮಗೆ ಗೊತ್ತಿರಬೇಕು, ನಾವೆಲ್ಲರೂ ಕೂಡ ಏನು ಮಾಡ್ತಾ ಇದ್ದೀವಿ ಅಂದರೆ ಶಂಕರಾಚಾರ್ಯರ ಕೊನೆಯ ವಿರಚಿತ ಸಾಧನಾ ಪಂಚಕ ಪ್ರಕರಣ ಗ್ರಂಥದ ಇದನ್ನು ನಾವು ಏನು ಮಾಡ್ತಾ ಇದೀವಿ ಅಂದರೆ ಪಾರಾಯಣ ಅಥವಾ ಪಠಣವನ್ನು ಮಾಡಿದ್ದೀವಿ, ಮಾಡ್ತಾ ಇದ್ದೀರಾ. ನಿನ್ನೆನೂ ಕೂಡ ಗುರುಗಳ ಮುಂದೆ ಇದು ಮಾಡಿದ್ದೀರಾ. ಆದರೆ ಅದರಲ್ಲಿ ಅಡಗಿರ್ತಕ್ಕಂತಹ ಜೀವನ ಮೌಲ್ಯದ ವಿಚಾರದ ಬಗ್ಗೆ ಗಮನ ಹರಿಸಿ ಅದರ ಭಾವಾರ್ಥ, ಒಳಾರ್ಥ, ಗೂಢಾರ್ಥ ಅದನ್ನು ನಾವು ಅರ್ಥಕೊಂಡಿಲ್ಲ, ಕೇವಲ ಕಂಠಸ್ಥ ಮಾಡಿಬಿಟ್ಟಿದ್ದೀವಿ. ಕಂಠಸ್ಥ ಮಾಡಿ ಹೇಳ್ತಕ್ಕಂಥದ್ದು. ಇವತ್ತು ನಮ್ಮ ಮಕ್ಕಳಿಗೂ ಅಷ್ಟೇ ಏನು ಮಂತ್ರಗಳನ್ನ ಕಲಿಸ್ತೀವಿ, ಕೇವಲ ಕಂಠಸ್ಥ ಮಾಡ್ತೀವಿ ಹೊರತು ಅದರ ಅರ್ಥವನ್ನು ಹೇಳೋದಿಲ್ಲ. ಹಾಗಾಗಿ ಅದರದ್ದು ಏನು ಅಂತ ಗೊತ್ತಾಗೋದಿಲ್ಲ. ಇವಾಗ ಉದಾಹರಣೆಗೆ ಶಂಕರಾಚಾರ್ಯರ ಭಜನಾ ಗೋವಿಂದಂ ಏನಿದೆ ಅದನ್ನು ನಾವೆಲ್ಲ ಹೇಳ್ತೀವಿ, ಅದನ್ನು ಅರ್ಥ ತಿಳ್ಕೊಂತ ಹೋಯ್ತು ಅಂತಂದರೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು, ಜೀವನ ಏನು ಅಂತಕ್ಕಂಥದ್ದನ್ನು ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂತಂತಂದರೆ ಈ ಜೀವನದಲ್ಲಿ ಏನೇನು ಅಳವಡಿಸ್ಕೋಬೇಕು ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಹಾಗಾಗಿ ಈ ಶಂಕರಾಚಾರ್ಯರು ಕೇವಲ 4 ಸಾಲಿನ 5 ಪದ್ಯಗಳ ಮೂಲಕ ಅವ್ರು ಏನು ಮಾಡಿದ್ದಾರೆ ಅಂದರೆ ಸಾಧಕರು ಮತ್ತು ಮುಮುಕ್ಷುಗಳು ಹೇಗೆ ಜೀವನ ನಡೆಸ್ತಾ ಮೋಕ್ಷದತ್ತ ಸಾಗಬೇಕು, ಹೇಗೆ ಕೇವಲ ನೋಡ್ರಿ 5 ಪದ್ಯಗಳು, ಆ 5 ಪದ್ಯಗಳ ಮೂಲಕ ಇಡೀ ಜೀವನದ ಸಾರವನ್ನು ತಿಳಿಸಿ ಲಾಸ್ಟಿಗೆ ಮೋಕ್ಷಕ್ಕೆ ಹೇಗೆ ಹೋಗಬೇಕು ಅನ್ನೋದನ್ನ ಇದರಲ್ಲಿ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಅಂತಹ ಶ್ರೇಷ್ಠ ಗ್ರಂಥವನ್ನು ಇವತ್ತು ಅರ್ಥೈಸುವಿಕೆಯ ಮೂಲಕ ಸನಾತನ ಧರ್ಮದಲ್ಲಿ ಶ್ರದ್ಧೆ ಇರ್ತಕ್ಕಂಥ ಆಸ್ತಿಕರಿಗೆ, ಜೀವನದಲ್ಲಿ ಆಧ್ಯಾತ್ಮಿಕ ಪ್ರಗತಿಯನ್ನು ಬಯಸುವವರಿಗೆ ಈ ಮೂಲ ತತ್ವ ಮತ್ತು ಸೋಪಾನ ಕ್ರಮವನ್ನು ತಿಳಿಸ್ಕೊಡ್ಲಿಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ವಿಚಾರ ಅತ್ಯಂತ ಪ್ರಸ್ತುತವಾಗಿರ್ತಕ್ಕಂಥ ವಿಚಾರ ಇದೆ. ಏನಪ್ಪ ಅಂದರೆ ಇವತ್ತಿಗೆ ಎಲ್ಲರಿಗೂ ಕೂಡ ಒಂದು ಗೊಂದಲ ಇದೆ. ಏನಪ್ಪ ಅಂದರೆ ಆಧ್ಯಾತ್ಮ ಅಂದರೆ ಏನು, ನಾವು ಆಧ್ಯಾತ್ಮಿಕತೆಯನ್ನು ಹೇಗೆ ಅಳವಡಿಸ್ಕೋಬೇಕು ಅಂತ, ಅದು ಹೇಗೆ, ಯಾರಿಗೆ, ಯಾವಾಗ, ಯಾವ ವಯಸ್ಸಿನವ್ರಿಗೆ ಬೇಕು, ಇದೊಂದು ದೊಡ್ಡ ಸಮಸ್ಯೆ. ಕೆಲವರು ಅದನ್ನು ವಯಸ್ಸಾದವ್ರಿಗೆ ಮಾತ್ರ ಸೀಮಿತಗೊಳಿಸಿದ್ದಾರೆ, ನಾವೆಲ್ಲ ಅನ್ಕೊಂಡಿರ್ತಕ್ಕಂಥದ್ದು ಅದನ್ನೇ. ಇನ್ನು ಕೆಲವರು ಏನು ಮಾಡಿದ್ದಾರೆ ಅಂತಂತಂದರೆ ಸನ್ಯಾಸಿಗಳಿಗೆ ಮಾತ್ರ ಈ ಆಧ್ಯಾತ್ಮಿಕತೆ, ಕೆಲವರು ಪೂಜಾ ವರ್ಗಕ್ಕೆ ಅಥವಾ ಪೌರೋಹಿತ್ಯ ವರ್ಗದವ್ರಿಗೆ ಮಾತ್ರ ಇದು ಆಧ್ಯಾತ್ಮಿಕತೆ, ನಮ್ಮಂಥ ಲೌಕಿಕರಿಗೆ ಅಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದಾರೆ. ಹಾಗಾಗಿ ಅದೊಂದು ರೂಢಿ ಇದೆ, ಅದು ನಾವೆಲ್ಲರೂ ಕೂಡ ಅಂತೀವಿ. ಯಾರಾದರೂ ಒಬ್ಬ ವ್ಯಕ್ತಿ ಇವತ್ತು ಧ್ಯಾನ, ಪೂಜಾ ಕೈಂಕರ್ಯಗಳ ಬಗ್ಗೆ ಏನಾರ ಹೋಯ್ತು ಅಂತಂದರೆ ನೇರವಾಗಿ ಹೇಳ್ತಾರೆ, ನಿಂಗ್ಯಾಕಪ್ಪ ಈ ವಯಸ್ಸಿನಲ್ಲಿ, ಹೌದಲ್ವಾ, ಇದೆಲ್ಲ ನಾವೆಲ್ಲ ಲೌಕಿಕರು, ಅದನ್ನು ಮಾಡೋರು ಮಾಡ್ತಾರೆ, ನಿನ್ನ ಪಡೆ ನೀನು ನೋಡ್ಕೊ ಅಂತಕ್ಕಂಥದ್ದು ಅದು ಸಹಜವಾಗಿ ಬರ್ತಕ್ಕಂಥದ್ದು. ಆದರೆ ಈ ಲೌಕಿಕ ಜೀವನದಲ್ಲಿ ಆಧ್ಯಾತ್ಮ ಬೇಕೇ ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ನಮ್ಮ ಉಪನ್ಯಾಸಕರು ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ತಮ್ಮ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನಮ್ಮಲ್ಲೊಂದು ಜಿಜ್ಞಾಸೆ ಇದೆಯಲ್ಲ, ಆಧ್ಯಾತ್ಮಿಕತೆ ಯಾರಿಗೆ ಅಂತಕ್ಕಂಥದ್ದು. ಹಾಗಾಗಿ ಬಾಲ್ಯದಲ್ಲಿ ಆಧ್ಯಾತ್ಮಿಕತೆ, ಯೌವನದಲ್ಲಿ ಆಧ್ಯಾತ್ಮಿಕತೆ, ಶಿಕ್ಷಣದಲ್ಲಿ ಆಧ್ಯಾತ್ಮಿಕತೆ, ಉದ್ಯೋಗದಲ್ಲಿ ಆಧ್ಯಾತ್ಮಿಕತೆ, ಸಂಸಾರ ಜೀವನ ಕ್ರಮದಲ್ಲಿ ಆಧ್ಯಾತ್ಮಿಕತೆಯನ್ನು ಹೇಗೆ ಅಳವಡಿಸ್ಕೊಂಡು ನಾವು ಈ ಆಧ್ಯಾತ್ಮವನ್ನು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಉಪನ್ಯಾಸಕರು ಅದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ದಿನ ಉಭಯ ಗುರುಗಳ ಆಶೀರ್ವಾದದಿಂದ ಸ್ಥಾಪಿತವಾಗಿರ್ತಕ್ಕಂತಹ ಶೃಂಗೇರಿಯ ಅಹಂ ಬ್ರಹ್ಮಾಸ್ಮಿ ಸಂಸ್ಥೆ ಇವತ್ತು ಶಂಕರಾಚಾರ್ಯರ ವೇದಾಂತಗಳನ್ನು ಪ್ರಸಾರ ಮತ್ತು ಪ್ರಚಾರ ಮತ್ತು ವೇದಾಂತ ಶ್ರವಣದ ಮೂಲಕ ಜನರಲ್ಲಿ ಇವತ್ತು ಸದ್ಭಾವನೆ, ಸದ್ಭಕ್ತಿ, ಸದ್ಬುದ್ಧಿ ಮೂಡಿಸ್ತಕ್ಕಂಥ ಈ ಪ್ರಯತ್ನದಲ್ಲಿ ಸಾಗ್ತಾ ಇದೆ. ನಮ್ಮ ವಿಪ್ರ ಯುವ ಸಮೂಹ ಇವತ್ತು ಈ ಶಂಕರಾಚಾರ್ಯ ವೃತ್ತವನ್ನು ಏನು ಲೋಕಾರ್ಪಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಂಸ್ಥೆಯವರು ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಿ ನಾವೆಲ್ಲದೂ ಕೂಡ ಸಹಕಾರ ನೀಡ್ತೀವಿ ಅನ್ನೋದ್ರ ಮೂಲಕ ಇವತ್ತು ಉಪನ್ಯಾಸಕರು ಬಂದಿದ್ದಾರೆ. ಆದರೆ ಉಪನ್ಯಾಸಕರಲ್ಲಿ ಒಂದು ಮನವಿ, ತಾವು ದಯಮಾಡಿ ಸಂಖ್ಯೆಯ ಬಗ್ಗೆ ಗಮನ ಹರಿಸಬೇಡಿ. ಇರ್ತಕ್ಕಂಥವ್ರು ಇಲ್ಲೆಲ್ಲ ಇರ್ತಕ್ಕಂಥ ಅಮೂಲ್ಯ ರತ್ನಗಳು ಇವತ್ತು ಅದನ್ನು ತಮ್ಮ ಪ್ರವಚನವನ್ನು, ಮಾರ್ಗದರ್ಶನವನ್ನು ಕೇಳೋದ್ರ ಮೂಲಕ ಇದನ್ನು ಅನುಸರಿಸಲಿಕ್ಕೆ ಉತ್ಸುಕರಾಗಿದ್ದಾರೆ. ಹಾಗಾಗಿ ಸಂಖ್ಯಾ ಬಲವನ್ನು ತಾವು ನೋಡ್ದಲೆ ತಮ್ಮ ಅದ್ಭುತವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ನೀಡಬೇಕು ಅಂತಕ್ಕಂಥ ಕೇಳ್ತಾ ಇಂತಹ ಒಂದು ಸುವರ್ಣಾವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂತಹ ಬ್ರಾಹ್ಮಣ ಸೇವಾ ಸಮಿತಿ ಹಾಗೂ ಶಾಂಕರ ಏನು ಪ್ರಜ್ಞಾವೇದಿಕೆ ಹಾಗೂ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ನಮಸ್ಕಾರಗಳನ್ನು ಸಲ್ಲಿಸ್ತಾ ನನ್ನ ಈ ಪ್ರಾಸ್ತಾವಿಕ ಭಾಷಣಕ್ಕೆ ವಿರಾಮ ಹಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಿಂ ಜ್ಯೋತಿ
ಜ್ಯೋತಿಸ್ತವ ಭಾನುಮಾನಹನಿಮೇ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನವಿಧೌ ಕಿಂ ಜ್ಯೋತಿರಾಖ್ಯಾಹಿ ಮೇ. ಚಕ್ಷುಸ್ತಸ್ಯ ನಿಲೀಮನಾದಿಸಮಯೇ ಕಿಂ ದೀರ್ಧಿಯೋ ದರ್ಶನೆ ಕಿಂ ತತ್ರಾಹಮತೋ ಭವ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ.
ಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ, ಸೌಂಡು ಇಲ್ಲ. ವಿದ್ಯಾವಿನಯ ಸಂಪನ್ನಂ ವೀತರಾಗ ವಿವೇಕಿನ.
ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿಂ. ಬ್ರಾಹ್ಮಣ ಸೇವಾ ಸಮಿತಿ ಮತ್ತು ಶಾಂಕರ ಪ್ರಜ್ಞಾವೇದಿಕೆ ಸಹಯೋಗದೊಂದಿಗೆ ವೇದಾಂತ ಶ್ರವಣ ಉಪನ್ಯಾಸ ಕಾರ್ಯಕ್ರಮವನ್ನು ನಾಡಿನ ಪ್ರಸಿದ್ಧ ವಿದ್ವಾಂಸರಾದ ವಿದ್ವಾಂ ವಾಸುದೇವ ಭಟ್ಟರು ಉಪನ್ಯಾಸ ನೀಡಿ ಮಾರ್ಗದರ್ಶನ ಮಾಡಲಿದ್ದಾರೆ. ತಾವುಗಳೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ವಿಪ್ರಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಈ ದಿನ AKBMS election ಬೇರೆ, ಆದ್ದರಿಂದ ಜನಸಂಖ್ಯೆ ತುಂಬ ಕಮ್ಮಿ ಇದೆ ಇವತ್ತು. ಎಲ್ಲ ಆ ಕಡೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ನಾವು ಓಟ್ ಹಾಕಲೇಬೇಕಪ್ಪ, ಅಲ್ಲಿಗೆ ಹೋಗಲೇಬೇಕು, ಕಾರ್ಯಕ್ರಮ ಇನ್ನೊಂದು ದಿವಸ ಮಾಡ್ಬೋದು, ಮಾಡಬಹುದಾಗಿತ್ತು ಅನ್ನೋ ವಿಚಾರಗಳೆಲ್ಲ ಇತ್ತು. ಆದ್ದರಿಂದ ತಾವು ದಯಮಾಡಿ ತಪ್ಪು ತಿಳಿಯದೆ ಇದೇ ಹೆಚ್ಚಿನ ಸಂಖ್ಯೆ ಎಂದು ತಿಳ್ಕೊಂಡು ಕಾರ್ಯಕ್ರಮನ ಯಶಸ್ವಿ ನಡೆಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ.